ಧೌಮ್ಯ ಋಷಿಗಳ ಹತ್ರ ಉಪಮನ್ಯು ಎಂಬ ಒಬ್ಬ ಶಿಷ್ಯ ಇದ್ದ. ಅವನು ಪ್ರತಿನಿತ್ಯ ಒಂದು ಹೊತ್ತು ಭಿಕ್ಷಾನ್ನವನ್ನು ಸೇವನೆ ಮಾಡಿ ಗುರುಗೃಹದಲ್ಲಿ ದನಗಳನ್ನು ಕಾಯುವ ಸೇವೆಯನ್ನು ಮಾಡಿಕೊಂಡಿದ್ದ. ಒಂದಿನ ಅವನಿಗೆ ಗುರುಗಳೆಂದರು, ನಾಳೆಯಿಂದ ಪ್ರತಿನಿತ್ಯ ಭಿಕ್ಷೆಯನ್ನು ತಂದರೆ ನೀನು ನನ್ನ ಮುಂದೆ ಇಡು, ಏಕೆಂದರೆ ಗುರು ಮೊದಲು ಭಿಕ್ಷೆಯನ್ನು ಸ್ವೀಕರಿಸದ ಹೊರತು ಅನ್ನದೊಳಗಿನ ಅಪವಿತ್ರತೆ ನಾಶವಾಗುವುದಿಲ್ಲ ಅಂತಂದರು. ಅದಕ್ಕೆ ಒಳ್ಳೆಯದು ಎಂದು ಉಪಮನ್ಯು ಅದರಂತೆ ಮಾಡಲಾರಂಭಿಸಿದ. ಆದರೆ ಅವನು ತಂದ ಎಲ್ಲ ಭಿಕ್ಷವನ್ನು ಗುರುಗಳು ಸೇವಿಸಲಾರಂಭಿಸಿದರು. ಆದ ಕಾರಣ ಹಸಿವಿನ ಶಮನ ಮಾಡಿಕೊಳ್ಳುವ ಸಲುವಾಗಿ ಉಪಮನ್ಯು ಎರಡನೇ ಸಲ ಭಿಕ್ಷೆಯನ್ನು ಬೇಡಿ ತಂದು ಊಟ ಮಾಡತೊಡಗಿದ. ಗುರುಗಳಿಗೆ ಇದು ತಿಳಿದ ಮೇಲೆ ಅವರು ಅವನನ್ನು ಭಿಕ್ಷೆಗೆ ಕಳಿಸ್ತಾನೆ ನಿಲ್ಲಿಸ್ಬಿಟ್ರು. ಅನಂತರ ಅವನು ಹಸುವಿನ ಹಾಲನ್ನು ದೊನ್ನೆ ತುಂಬ ಕುಡಿದು ಇರತೊಡಗಿದ. ಒಂದಿನ ಗುರುಗಳೆಂದರು, ನೀನು ಹಾಲು ಕುಡಿದ ಮೇಲೆ ಅದು ಎಂಜಲಾಗುವುದಿಲ್ಲೇನೋ, ಅದು ಯಜ್ಞಕ್ಕೆ ಉಪಯೋಗವಾಗುವುದಿಲ್ಲ. ಆದ್ದರಿಂದ ನೀನು ನಾಳೆಯಿಂದ ಹಸುವಿನ ಹಾಲನ್ನು ಸೇವಿಸಬೇಡ. ಈ ರೀತಿಯಾಗಿ ಗುರುಗಳು ಎಷ್ಟೋ ದಿನಗಳು ಅವನಿಗೆ ಉಪವಾಸ ಮಾಡಿದರು. ಆದರೂ ಕೂಡ ಅವನ ಮನಸ್ಸಿನಲ್ಲಿ ಗುರುವಿನ ವಿಷಯದಲ್ಲಿ ಒಂದಿಷ್ಟು ಅನಾದರ ಅಥವಾ ತಿರಸ್ಕಾರ ಉತ್ಪನ್ನ ಆಗಲಿಲ್ಲ. ಮುಂದೆ ಅವನು ಕರು ಹಸುವಿನ ಹಾಲು ಕುಡಿದ ಮೇಲೆ ಅದರ ಬಾಯಿಂದ ಸೋರುವ ನೊರೆಯನ್ನು ಸೇವಿಸಲಾರಂಭಿಸಿದ. ಉಪಮನ್ಯುವ ಶರೀರ ದಿನೇ ದಿನೇ ಹೆಚ್ಚೆಚ್ಚು ತೇಜಸ್ಸಿನಿಂದ ಕಾಣಲಾರಂಭಿಸಿತು. ಗುರುಗಳು ಅವನಿಗೆ, ಸದ್ಯ ನೀನು ಯಾವ ಆಹಾರನ ತೆಗೆದುಕೊಳ್ಳುತ್ತಿರುವೆ ಎಂದು ಪ್ರಶ್ನಿಸಿದರು. ಆಗ ಅವನು ಸತ್ಯವನ್ನೇ ಹೇಳಿದ. ಗುರುಗಳು, ಅರೇ, ಇದಾದರೂ ನೀನು ಮಹಾದೊಡ್ಡ ಪಾತಕವನ್ನು ಮಾಡುತ್ತಿರುವಿ, ನಾಳೆಯಿಂದ ನೀನು ಆ ಆಹಾರವನ್ನು ತೆಗೆದುಕೊಳ್ಬೇಡ ಅಂದರು. ಅನಂತರ ಅವನು ಹಸಿವಾದ ಸಮಯಕ್ಕೆ ಒಂದು ದೊನ್ನೆ ತುಂಬ ಕಳ್ಳಿ ಹಾಲನ್ನು ಸೇವಿಸಲಾರಂಭಿಸಿದ. ಅದರಿಂದಾಗಿ ಒಮ್ಮಿಂದೊಮ್ಮೆಲೆ ಉಪಮನ್ಯುವಿನ ಎರಡೂ ಕಣ್ಣುಗಳು ಹೋದವು. ಸಾಯಂಕಾಲ ಗುರುಗೃಹಕ್ಕೆ ದನಗಳನ್ನು ಹೊಡೆದುಕೊಂಡು ಬರುತ್ತಿರುವಾಗ ದಾರಿ ತಪ್ಪಿ ಅವನು ಒಂದು ಹಳ್ಳದೊಳಗೆ ಬಿದ್ದ. ದನಗಳು ಬಂದವು, ಆದರೆ ಪರಮ ಸಹಶೀಲನಾದ ಉಪಮನ್ಯು ಇನ್ನೂ ಬರಲಿಲ್ಲ. ಗುರುಗಳು ಅವನನ್ನು ಕರೆಯುತ್ತಾ ಸುತ್ತಲೂ ಶೋಧಿಸತೊಡಗಿದರು. ಕೂಡಲೇ ಉಪಮನ್ಯು ಸದ್ಗತಿತ ಕಂಠದಿಂದ ಗುರುಗಳಿಗೆ ಓಗೊಟ್ಟ. ಆಗ ಗುರುಗಳು ಓಡಿ ಹೋಗಿ ಅವನ ಕೈ ಹಿಡಿದು ಮೇಲೆತ್ತಿದರು ಹಾಗೂ ಅವನನ್ನು ಹೊಟ್ಟೆಗೆ ಅವಚಿಕೊಂಡು ತಲೆಯ ಮೇಲೆ ಕೈಯಾಡಿಸುತ್ತಾ ಅವನಿಗೆ, ಅಶ್ವಿನಿ ಕುಮಾರನ ಸ್ಮರಿಸು, ಅಂದರೆ ನಿನಗೆ ಅವರು ದೃಷ್ಟಿಯನ್ನು ಕೊಡುವರು ಎಂದು ಹೇಳಿ ಧೌಮ್ಯ ಋಷಿಗಳ ಆಶ್ರಮದ ಕಡೆಗೆ ಮರಳಿದರು. ಸ್ವಲ್ಪ ಹೊತ್ತಿನಲ್ಲಿ ಅಶ್ವಿನಿ ಕುಮಾರರು ಅಲ್ಲಿಗೆ ಬಂದರು. ಅವರ ಕೃಪೆಯಿಂದ ಉಪಮನ್ಯುವಿಗೆ ದೃಷ್ಟಿ ಬಂತು. ಅನಂತರ ಅವನು ಅವನ ಗುರುಭಕ್ತಿಯನ್ನು ಪರೀಕ್ಷಿಸುವುದಕ್ಕೋಸ್ಕರ ಅವರು ಉಪಮನ್ಯುವಿನ ಕೈಗೆ ಕುಂಬಳಕಾಯಿ ವಡೆ ಹಾಗೂ ಇನ್ನಿತರ ತಿನ್ನುವ ಕೆಲವು ಪದಾರ್ಥಗಳನ್ನು ಕೊಟ್ಟು ತಿನ್ನಲು ಹೇಳಿದರು. ಆಗ ಗುರುಗಳಿಗೆ ಕೊಡದ ಹೊರತು ನಾನು ತಿನ್ನುವುದಿಲ್ಲ ಎಂದು ಅವನು ಹೇಳಿದನು. ಅನಂತರ ಅವನ ಗುರುಭಕ್ತಿಯನ್ನು ಕೊಂಡಾಡಿ ಅಶ್ವಿನಿ ಕುಮಾರರು ಅದೃಶ್ಯರಾದರು. ಉಪಮನ್ಯು ನಡೆದ ಎಲ್ಲ ವೃತ್ತಾಂತವನ್ನು ತನ್ನ ಗುರುಗಳಿಗೆ ಹೇಳಿ ಕೈಯೊಳಗಿನ ಪದಾರ್ಥಗಳನ್ನು ಗುರುಗಳಿಗೆ ಅರ್ಪಿಸಿದ. ಆ ಸಮಯದಲ್ಲಿ ಗುರುಗಳ ಹೃದಯ ಪ್ರೀತಿಯಿಂದ ತುಂಬಿ ಬಂತು. ಅವರು ಅವನ ಭಕ್ತಿಗೆ ಸಂತುಷ್ಟರಾಗಿ ಅವನ ಮೇಲೆ ಕೃಪಾವೃಷ್ಟಿಗೈದರು.